ಹಾಯ್ ಎಲ್ಲರಿಗೂ, welcome back my YouTube channel. ಇದು ನಮ್ಮ ಜಗತ್ತು. ಬೆಳಿಗ್ಗೆ ಬೆಳಿಗ್ಗೆ ಎದ್ದ ಫ್ರೆಶ್ ಅಪ್ ಮನ್ಯಾಗ ಬಂದ ಕಶಿಂದ ಒಳಗ ದೇವ್ರಿಗೆ ದೇವ್ರಿಗೆ ದೀಪ ಹಚ್ಚಿ ಕೈ ಮುಗಿದ, ದೇವ್ರ ಇವತ್ತಿನ ದಿನ ಚಲೋ ಇಡ್ಲಪ್ಪ ಅಂತ ಅಂತ ಬೇಡ್ಕೊಂಡ, ಎಲ್ಲರಿಗೂ ಚಲೋ ಮಾಡಲಿ ಅಂತ ಬೇಡ್ಕೊಂಡ್ ಕಶಿಂದ ಹಂಗ ಹೊರಗೆ ಬಂದ. ಇಲ್ಲಿ ನಾವು ಹೊರಗೆ ಸೂರ್ಯಾಗ ನಮಸ್ಕಾರ ಮಾಡಕ್ಕೆ ಬಂದನು. ಬಡ ಬಡ ಬರತನು ಬಂದ, ಇವ್ರು ಹೊರಗೆ ನಿಂತಾರು. ಇಲ್ಲಿ ಬಂದ ಕಶಿಂದ ಸೂರ್ಯಾಗ ಹೇಳತನು, ಯಪ್ಪ ಸೂರ್ಯ ನನಗೆ ಅನಾವಶ್ಯಕವಾಗಿ ಇವತ್ತು ದುಡ್ಡು ಬರಲಿ ಅಂತ ಬೇಡ್ಕೊಂಡ ಮೂರು ಸಲ. ಹಂಗ ಅಲ್ಲಿ ನಿಂತ್ಕೊಂಡ ಒಂದು ರೌಂಡ ಗಿರ್ನ ಗಿರ್ರ ಮಾಡಿ ಎಲ್ಲ ನಮ್ಮ ಮನೆ ದೇವ್ರ ಎಲ್ಲ ಸುತ್ತಮುತ್ತ ದೇವ್ರಿಗೆ ಬೇಡ್ಕೊಂಡ ಹಂಗ ಚಾ ಒಲಿ ಮೇಲೆ ಇಟ್ಟು ಬಂದೀನಿ. ಹುಡುಗರ ಅಳ್ತಾವ ಬಾ ಅಂತೇಳಿ ಹೊರಗೆ ಕೂತ್ಕೊಂಡ ಸರ್ನ ಚಾ ಜಗ್ಗಿದ. ಬಡ ಬಡ ಚಾ ಕುಡಿಯಾಕ ಹೋಗಿ ನ್ಯಾಲಿಗೆ ಒಂದು ಸರ್ನಂತ ಸುಟ್ಕೊಂಡ್ ಬಿಟ್ನಿ. ನ್ಯಾಲಿಗೆ ಸುಟ್ರು ಭೀ ಬಿಡ್ಲಿಲ್ಲ, ಹಂಗ ಚಾ ಕುಡ್ದೀನಿ. ಚಾ ಚಟ ಒಂದು ಭಾಳ ಕೆಟ್ಟ. ಹಂಗ ಇಲ್ಲಿ ಒಳಗೆ ಬರ್ಗುಡ್ದ ನನ್ನ ಮಕ್ಕಳು ನೋಡ್ರಿ ಮೇಕಪ್ ಸಾಮಾನು ತೊಗೊಂಡು ಎಲ್ಲ ಕಸಿಂದ ಯಾ ನಮ್ನಿ ಮಾಡತ್ತಾವು. ಅದಕ್ಕೆ ಪೌಡ್ರ್ ಹಚ್ಚಿ ನಾನು ಒಟ್ಟು ಪೌಡ್ರ್ ಹಚ್ಕೊಂಡ, ಇಲ್ಲಂದ್ರ ಜ ಅಳಾಕ ಚಾಲು ಮಾಡ್ತಾವು. ಬೆಳಗಿರೋ ಮೋತಿ ಜರಾನ ಕರ್ರಗೆ ಮಾಡ್ಕೊಂಡ. ಹುಡುಗರು ತೆಳಗರ ಸಾಕಾಗಿ ಹೋಗ್ತೈತಿ. ಹುಡುಗರು ಅದು ಮಾಡಿನೆ ಇದು ಮಾಡಿನೆ ನೋಡ್ರಿ. ನನಗೆ ನನಗೆ ಗೋಲಟ್ ಗಂಡ ನನಗೆ ಗಂಧ ಹಚ್ಚಕ್ಕೆ ಚಾಲು ಮಾಡ್ಯಾಳ ನೋಡ್ರಿ. ನಾ ಹಚ್ತಾನಂದ್ರೆ ಆಕಿಗೆ ಹಚ್ಕೊಂಗಿಲ್ಲತ್ತ, ಆಕಿ ನನಗೆ ಹಚ್ತಾಳಂತ. ನಾ ಮಾಡೋದ ಹುಡುಗರ ಇಂಥವು ಇರ್ತಾವೆ ನೋಡು, ಕೇಳಂಗಿಲ್ಲ. ವಾವ್ ನೋಡಿ ನಾ ಎಷ್ಟು ಚಂದ ಕಾಣಕೈತಿ ನೀವು. ಇವು ಎಷ್ಟು ಬೆಳಗದಾವ ಕರೆ, ಇವಕ್ಕೆ ಯಾಕೆ ಬೇಕು ಆಮೇಲೆ ಪೌಡ್ರ್ ಹಚ್ಕೂನಿ, ಲಿಪ್ಟಿಕ್ ಹಚ್ಕೂನಿ, ಗಂಧ ಹಚ್ಕೂನಿ, ಕೇಳಂಗೇ ಇಲ್ಲ ಹುಡುಗರು. ನೋಡೋದು ಹೆಂಗೆ ತಿಕ್ಕುತೈತಿ ಈಗ. ಅಬ್ಬಾ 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 ಏನ್ ಚಂದ ಐತಿ ಇದು ನೋಡಿದ್. ಕೇಳಂಗೇ ಇಲ್ಲ ಹುಡುಗಿ. ಒಂದು ಕೆಂಪು ಬ ಹಚ್ಚಿದಾಳು, ಒಂದು ಬೆಳ್ಳಂದು ಹಚ್ಚಿದಾಳು. ನನಗರ ಎಟ್ಟು ನಿದ್ದೆ ಮಾಡ್ರೆ ನಿದ್ದೆ ಸಾಕಾಗವತ್ತು, ನಿದ್ದೆ ಮಾಡ್ಬೇಕು ಅನ್ಸೈತಿ. ಆಕಳಿಕೆ ಬರ್ಕತ್ತಾವ ನೋಡಲ್ಲಿ. ಅದು ಒಟ್ಟು ಸ್ವಚ್ಛ ಕಾಣಾಕ್ಬೇಕು ನೋಡಿ ಗಾಡಿ. ಗಾಡಿ ಸ್ವಚ್ಛ ಇತ್ತಂದ್ರೆ ಆತ್ ಬರ್ರ ಡೊರ್ರನ ಹೊಡ್ಕೊಂಡು ಹೋಗೋದು. ಮುಂಜಿ ಮುಂಜಾನೆ ಏಳ್ಗುಡ್ದ ಒಂದು ಅರ್ಬಿ ತೊಗೊಂಡು ನಿತ್ತ ಬಿಡ್ತಾರ ಒರ್ಸಕ್ಕೆ. ಒಟ್ಟು ಅದನ್ನು ಸ್ವಚ್ಛ ಕಾಯ್ದು ನೋಡಿ ಒರ್ ತಿಕ್ಕಿ ತಿಕ್ಕಿ ಒರೆಸಿ ಒರೆಸಿ ಇಡ್ತಾರೆ ಅದನ್ನು. ನಾವು ಇಲ್ಲಿ ಹೊರಗೆ ಕೂತಿದ್ದೇವೆ ಖರೆ, ಒಳಗೆ ಎಡ್ಡು ಜಗಾಡ್ ಸಾಯತ್ತಾವ, ಏನೇನು ಮಾಡತ್ತಾವ ಯಾಂಬಲ್ಲ. ಇಲ್ಲಿದ ನೋಡ್ರಿ ಅದು ಎಷ್ಟು ಒರ್ಸೋದು, ಅದು ವರ್ಷಿಂದ ಒರ್ಸೋದು, ವರ್ಷ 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 ಯಾನ ಅದಕ್ಕೆ ಗಾಡಿನಿಟ್ಟು ಒರ್ಸೋದ ಹೋಗೈತಿ. ಅದೆಲ್ಲ ತಿಕ್ಕಿದಾರ, ಮತ್ತೊಮ್ಮೆ ಹೊಳ್ಳಿ ತಿಕ್ಕಕತ್ತಾರ ನೋಡ್ಲ ಎಂಥದ್ದೇನು ಅನ್ಕಂದ್ರೆ ಒಳಗೆ ಬರ್ಗುಡ್ದ ನನ್ನ ಮಗಳು ನೋಡ್ರಿ. ಆಬಾ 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 ಗಾಡಿ ಲಿಪ್ಸ್ಟಿಕ್ ಅವತಾರ ನೋಡ್ರಿ.
ಅವ್ವ ಲಿಪ್ಪಿಟ್ ಹಚ್ಕೊಂಡಾಳು. ಏನ್ ಮಾಡೋದು ಹೇಳಿ.
ಅವ್ರ ಕೈಯಾಗ ಕೊಟ್ರೆ ಹಿಂಗೆ ನಮ್ಮದೆಲ್ಲ.
ಅದೊಂದು ಇಲ್ಲಿ ನೋಡೋದು.
ಹಿಂಗೆ ಕೂತ್ರೆ ಹಿಂಗೆ ಕುಂಡೋದಾಕತೈತಿ ಹೇಳಿ ಬೆಳಗಿದ್ದ ಬಾಂಡೆಗಳು ಕರಗ್ ಮಾಡಿ, ಕರಗಿದ್ದ ಬಾಂಡೆಗಳು ಬೆಳಗ್ಗೆ ಮಾಡಾಕ ತಿಕ್ಕಕ್ಕೆ ತೊಗೊಂಡು ಹೊಂಟಾನ ನೋಡ್ರಿ. ಬಾಂಡೆಗಳರೆ ಬರೀ ದಿನ ತಿಕ್ಕುದ, ತೊಳೆಯುದ, ಇಡುದ, ತಿನ್ನುದ, ನಾನಾ ಬಗ್ಯಾನ ಭಾಂಡೆ ಮಾಡಿದ್ದ ಮಾಡೋದು ಮಾಡಿದ್ದ ಮಾಡೋದು. ಏನು ಮಾಡ್ತೀರಿ ಹೇಳಿ. ಅಡ್ಗೆ ಮಾಡೋದು ಒಂದು ಹೊತ್ತಾಟಿಗೆ ಇರ್ಲಿ ಕರೆ, ಭಾಂಡೆ ಒಗ್ಯಾನ ತಿಕ್ಕೋದು ಕಂಟಾಳಿಸಿ ಬರ್ತೈತಿ ನನಗರೆ ನೋಡ್ರಿಲ್ಲ.
ಇನ್ನು ನೋಡಿ ತಿಕ್ಕುದ, ಮತ್ತು ಅವ್ನು ತೊಳೆಯುದ, ಇಡುದ, ಮತ್ತು ಅಡ್ಗೆ ಮಾಡೋದ, ಮತ್ತು ತಿಕ್ಕುದ, ಮತ್ತು ತೊಳೆದು ಇಡುದ.
ಬರ್ರಿ ಬಾಂಡೆ ತಿಕ್ಕೋನು.
ಐಶಪ್ಪ ಸಾಕಪ್ಪ ದೇವ್ರೆ. ಬಡ ಬಡ ಬಾಂಡೆ ತಿಕ್ಕುವಾಗ ಇವ್ರೇನೋ ಹೇಳತ್ತಾರ ನನಗೆ, ಗಂಧ ಯಾಕೆ ಹಚ್ಕೊಂಡಿ ಹಣಿ ಮ್ಯಾಲೆ ನೋಡೋದು ಹೆಂಗರೆ ಕಾಣಿಸೈತೆ ಅನ್ನತ್ತಾರು. ನನ್ನ ಮಗಳು ಹಚ್ಚಿದಾಳೆ, ಏನು ಮಾಡೋದ. ಇಲ್ಲಿ ನೋಡ, ಇವ್ ಜಳಕ ಮಾಡಿಸಿದೇನೋ, ಈಗ ಜಳಕ ಮಾಡಿಸಿ ಅರಿವಿ ಹಾಕೋತನು. ಸಲ್ಲಿ ಡ್ರೆಸ್ ಹಾಕೋಣ ಅಂತಲೇ ನಾ ಅದ ಬೇಕು ನಂಗೆ ಹಂಗೈತೆ ಹಠ ಮಾಡಿ ಕಚಿಂದ ಹಾಕೋರಾಕತ್ತೈತಿ ಹುಡುಗಿ. ಕೇಳಂಗೇ ಇಲ್ಲ ನಮ್ಮ ಮಾತು, ತಮ್ಮದ ಕರಿ ಅಂತ ಒಟ್ಟ ಹುಡುಗರು. ನೋಡ್ರಲೇ ಇದು ಮೈ ಕಾಣಿಸ್ಕೋತ ಅರಿವಿಗಳ ಏನ ಸಲ್ ಡ್ರೆಸ್ ಹಾಕೊಂಡ್ರೆ ಎಷ್ಟು ಚಂದ ಕಾಣ್ತಿತ್ತನಿಲ್, ಬ್ಯಾಡ ಅಂತಾವು ಹುಡುಗರ್ದರೆ. ಕೇಳೋದೇನ ಹೇಳೋದೇನ. ಈಗ ನೋಡಿ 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 ಅವ ಅವ ಹೆಂಗೆ ತಿರುಗ್ತಾಳೆ ನೋಡು ನೋಡ್ರಿ ನೋಡ್ರಿ ನೋಡಿ ಡ್ಯಾನ್ಸ್ ನೋಡಕಿಂದ ಡ್ಯಾನ್ಸ್ ಕುಣಿದ ಕುಣಿದು ಒಟ್ಟು ಅಂಗಿ ಹಾಕೊಂಡಿದ್ರೆ ನೋಡಿ ನನ್ನ ಡ್ಯಾನ್ಸ್ ಮಾಡಕ್ಕೆ ಹಚ್ಚಕತ್ತ ನೋಡು. ವಾ ವಾ ಕೇಳೋದಿಲ್ಲ ಒಟ್ಟ, ನಾ ಹೇಳ್ರನ ಕೇಳಂಗಿಲ್ಲ ನನ್ನ ಮಾತಂದ್ರೆ ಬ್ಯಾಡ ಬ್ಯಾಡ ಮಾಡೋದ ಡ್ಯಾನ್ಸ್ ನೋಡು. ತಾಕ ದೀನ್ ದೀನ್ ತಕ ತಕ್ ತಕ್ ನೋಡು ಏನ ಹೇಳೋದ ಅವ್ ಅವ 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 ಹೆಂಗೆ ಮಾಡೋದು. <laughs> ನಾನು ಅದ್ರ ಜೊತೆ ಕೂಡಿ ಡ್ಯಾನ್ಸ್ ಮಾಡಕತ್ತನ ಅವ. ಬಡ ಬಡ ಊಟ ಮಾಡಿ ಊಟ ಮಾಡಿ ಕಶಿಂದ ಹುಡುಗರನ್ನ ಸಾಲಿಗೆ ರೆಡಿ ಮಾಡಾಕಬೇಕು.
ರೊಟ್ಟಿ ತಿನ್ನು, ಹೊಟ್ಟೆ ತುಂಬ ತಿನ್ನು. ತಿನ್ಲ ಸುಮ್ ತಿನ್ನೋ, ಹೊಟ್ಟೆ ತುಂಬ ಮಾಡ್ಕೊಳ್ಳೋದು.
ನೋಡು ನಂಗೆ ಅದು ಬೇಡ, ನಂಗೆ ಇದು ಬೇಡ, ಚಲೋ ಆಯಿತು ರೊಟ್ಟಿ ಬೇಡ ಅಂತ ಹಿಂಗೆ ಮ ಹಠ ಮಾಡೇ ಹುಡುಗರು ರೊಟ್ಟಿ ತಿನ್ನಂಗಿಲ್ಲ.
ಬರೀ ಅದನ್ನ ತಿನ್ನೋದು ಇಲ್ಲ. ಏನ್ ಬರೀ ಅದನ್ನ ತಿನ್ನೋದಿಲ್ಲ.
ಅದಕ್ಕೆ ಆರೋಗ್ಯ ಹೆಚ್ಚು ಕಡಿಮೆ ಇದಾಗ್ತೈತೆ ಅವ್ರದ್ದು. ಗಟ್ಟಿ ಅಂದ್ರೆ ರೊಟ್ಟಿ ನೋಡಿ, ಅಷ್ಟು ಚಪಾತಿ ಐತಿ, ಚಪಾತಿ ಬೇಕಂತಾಳೆ, ಏನು ಮಾಡೋದು ಆ ಹುಡುಗಿ. ಹಂಗೆ ಇಲ್ಲಿ ಹೊರಗೆ ಬಂದ ನಮ್ಮ ಶ್ರೀಂದ ಒಂದು ಚಡ್ಡಿ ಗುಂಡಿ ಹರಿದಿತ್ತು, ಅದನ್ನು ಗುಂಡಿ ಹಚ್ಚಕ್ಕಾಗಿ ಹೊರಗೆ ಬಂದು ಕೂತೇನು ನೋಡಿದೆ. ಸೂಜ್ಯಾಗ ದಾರ ಹೋಗಾತು, ದಾರಿನಾಗ ಸೂಜಿ ಹೋಗಾತು, ಏನೋ ಒಂದು ತಿಳಿವಾತಾಗೈತಿ ಇದ್ರಾಗ. ನಮ್ಮ ಶ್ರೀನಿಧಿ ಒಬ್ಬಾಕಿ ದನಸಾಕತ್ತಾಳೆ ಇಲ್ಲಿ ನೋಡ್ರಿ, ಸೂಜಿ ಹಿಡ್ದಿನಿ, ಅಲ್ಲಿ ದಾರ ಹಿಡ್ದಿನಿ, ಅದು ಮಾಡೀನಿ ಇದು ಮಾಡೀನಿ ನೋಡ್ರಿ. ಕೈಯೇ ತಂಡು ಕುಂಡಂಗಿಲ್ಲ ಹುಡುಗಿ ಅದು ಒಟ್ಟ.
ಸರಿ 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 ಸರಿ. ಪೋರಿ ಕೈಯ ತಂಡಗಿರ್ಲ ಲಿಪಿಟ್ ಹಚ್ಕೊಳ್ಳೋದೇ ಇಲ್ಲ.
Srinidhi ನೋಡ್ರಿ ಹೆಂಗ್ ವಿಡಿಯೋ ಮಾಡ್ತಾ ಕಂಡ್ಯಾತ.
ಎಲ್ಲರಿಗೂ ಎಲ್ಲ
ಕಿವ್ಯಾಗ ಹಾಕೊಳತಾನ ಎಲ್ಲಾರು ನೋಡ್ರಿ ಅನ್ಲ. ಅಲ್ಲೇನಾಯ್ತು ನಿನಗ್ ಮತ್ತೆ?
ಎಲ್ಲಾರು ಕ್ಯಾಗ್ ಹಾಕತ್ತಾರ ನೋಡ್ರಿ. ನೋಡಿ
ಇಲ್ಲ ಅಂದ್ರ ಅಣ್ಣ ಮುಂದೆ ಗಿಚ್ಚಾಮಿದ್ದೆ ಅಂದ್ರ
ಮಮ್ಮಿ, ನನ್ನ ಕಿವ್ಯಾಗ್ನೂ ಇಲ್ಲ,
ಇಲ್ಲ ಸರಿ ಮ್ಯಾಲ ಹೋಗ್.
ನನ್ನ ಕಿವ್ಯಾಗ್ನೂ ಇಲ್ಲ,
ಶೇರು ಚಪ್ಪಲ್ ತೆಗಿಯಲ್ಲ ಮೊದಲು.
ಇಲ್ಲ. ಅದಕ್ಕ ಇದೆಲ್ಲ ಹಾಕ್. ಸಾಕು ಸಾಕು ಸಾಕು. ಅಯ್ಯ ಅಯ್ಯ, ಸೌಂಡ್ ಐತಿ ಇದು.
ಬಂದ್ ಮಾಡಿ ಕಿಚನ್ ನಂಗೆ
ಮುರ್ದೈತಿ. ನಿಮ್ಮ ಮಮ್ಮಿ ಮುರ್ದಲು.
ಯಾರ ಮಮ್ಮಿ?
ನೀನ
ನಾ ಮುರ್ದಿಲ್ಲವಾ? ಏನ್ ಮುರಿದನು?
ಕುಂದು ನೋಡಿಲ್ಲ ಅವ್ ಎಂತದವನ್ನ ನೋಡಿಲ್ಲ.
ಮುರಿತದ. ಹ್ಮ್ ಸಣ್ಣದಿದ್ಯ ಇದು ಇಲ್ಲೇ ಇರ್ಲಿಗಪ್ಪ. ಇಡ್ರಿ ಪೌಡ್ರ್ ಇಡ್ರಿ.
ಏನ್ ಮಾಡ್ತೀಯ? ಏನ್ ಮಾಡ್ ಏನ್ ಮಾಡ್ತೀಯ?
ಏ ಬೀಳ್ಬೇಡಗಪ್ಪಲ,
ಕೈಯಾಗ ಬಿತ್ತ
ದುಡ್ಡ ಕುಂಡದ್ರ ನೋಡ್ಗಪ್ಪ. ಗಪ್ಪ ಕೂತ್ರ ಏನಾಕೈತಿ ಆಮೇಲೆ ಹುಡುಗರಿಗೆ. ಇಡೀ ಗಂಧಾರ ಎಲ್ಲ ಚೆಲ್ಲಿ ಇಟ್ದಾಳ ನೋಡು ಅಕ್ಕ.
ಬ್ಯಾರೆ ಇದಚ್ಚಿ ಅದು ಕರ್ಬೇಕಿಲ್ಲ.
ಹಿಡಿ ಹಿಡಿ ಹಿಡಿ. ಇನ್ನ ಬಾ ಇನ್ನ. ಎಲ್ಲಿ ಹೋಗುದಿ ಆಮೇಲೆ ಹಿಡಿ. ಎಷ್ಟು ದೊಡ್ಡ ಐತಿತ್ ನೋಡದ. ಬಿಳಿದೆಲ್ಲಿ ಹೊತ್ತು ಇಲ್ಲಿ ಐತ್ ನೋಡು.
ಹೇಳಿ ಗೊತ್ತಿಲ್ಲ.
ಹ್ಮ್ ಹ್ಮ್ ನಂಗೆ ಗೊತ್ತಿಲ್ಲ. ನಾನು ಈ ಕಡೆ ಬಾಳ.
ಇದು ಇದು ಹಂಗು ಆತ.
ಏಯ್ ಸಾಕ್ ಸಾಕ್. ಅವ್ನ್ ಅವ್ನ್ ಬೇಡ, ಅವ್ನ್ ಹುಡುಗದ ನಾವು ನೋಡ್ಕೊರಿ ಕಂಡು ಹೇಳ್ದ ತಗೋರಿ. ಚಂದಾಗಿದ್ದಾನಿಲ್ಲ ಪಟಕ್ನ ತಾತ ಪಟಕ್ನ.
ಓಕೆ
ಹಾಕ.
ಇವ್ರ ಪಾಟಿ ಚೀಲಗಳು ರೆಡಿ ಮಾಡಿ ಕಳ್ಸತನು ನೋಡ. ನಂಗೆ ಆ ಬಾಟ್ಲಿ ಬೇಕು, ನಂಗೆ ಈ ಬಾಟ್ಲಿ ಬೇಕು, ಚಾಲೂ ಮಾಡಿತ್ ನೋಡು. ಒಂದರೆ ನೆಟ್ಟಗ ನಮ್ಮ ಹುಡುಗರ್ದ. ಇಲ್ಲಿಂದ್ರ ಸಾಲಿಗೆ ಅಲ್ಲಿ ಓದ್ ಬಿಡ್ಬೇಕಾದ್ರೆ ಮತ್ತೆ ಅಲ್ಲಿ ಒಂದು ಐದು ರೂಪಾಯಿ ಖಾರ ಹಚ್ಚಿ ಬಿಡ್ತಾರೆ, ತಿನ್ನಾಕ ಬೇಡತಾರ ಒಟ್ಟ ಅಂಗಡಿಯಾಗಿಂದ.
ಯಾಕ
ನಮಗೆ ಅವಾಗ ಒಂದು ರೂಪಾಯಿ ಅಂದ್ರೆ ಒಂದು ರೂಪಾಯಿ ಕೊಟ್ರೆ ಕುಣ್ದ ಕುಣು ಕುಣು ಕುಣದ ಅಂಗಡಿಗೆ ಹೋಗ್ತಿದ್ದ ಅವಾಗ.
ಯಾಕೆ ಹಾಕೋಬೇಡಂದ್ರಿ?
ಈಗ ಒಂದು ದಿನಕ್ಕೆ ಐದು ರೂಪಾಯಿ ಹತ್ತು ರೂಪಾಯಿ ಹಾಳು ಮಾಡಿರ್ತಾವೆ ಹುಡುಗರು.
ಹಾಕೋಣ.
ಏನು ಕೇಳ್ತೀರಿ?
ಚಾಕ್ ಪೀಸಲ್ಲಿ ತೋರ್ಸು. ಗುಂಡಿ ಇಟ್ಕೊಂಡಿ ಬಾಯಾಗದ ಹಾಕೊಂಡಿತ್ತ. ಇಲ್ಲಿ ಚಾಕ್ ಪೀಸ್ ಎಲ್ಲಿತ್ತ? ಅಲ್ಲಿ ಚಾಕ್ ಪೀಸ್ ಇಟ್ಟೈತಿಲ್ಲ, ಇಲ್ಲಿ ಹಾಕಿದಾನೆ. ಆಮೇಲೆ ಹಾಕಿದಂತ ತಗೋ ಇಲ್ಲಿ. ಹಾ, ತಗೋ ಹಾಕೋ. ಎಲ್ಲೋಗಿದ್ದೇವಾ?
ಹಂಗೆ ನಾನು ನನ್ನ ಡಬ್ಬಿ, ನಂದು ಕುರ್ಪಿ, ನನ್ನ ಕೈ ಚೀಲ, ನೀರು ಬಾಟ್ಲಿ ಐತಿ ಹೇಳ್ಕೋತ ನಾನು ಎಲ್ಲ ರೆಡಿ ಮಾಡ್ಕೊನಿ. ನಾನು ಪಾಟಿ ಚೀಲ ಹೆಂಗೆ ರೆಡಿ ಮಾಡ್ಕೊಂಡು ಹೋಗ್ತಾರ ಹಂಗೆ ನನ್ನ ಬ್ಯಾಗ್ ಎಲ್ಲ ರೆಡಿ ಮಾಡ್ಕೊಂಡ ನಾನು ಹೊಂಟಿದ್ದೇನು. ಈಗ ನೋಡ್ರಿ ನೀರು ಬಾಟ್ಲಿ, ಊಟಿನ ಡಬ್ಬಿ ನೋಡಿ, ನಂದು ಪಿಶವಿ ರೆಡಿನ ಆತು.
ಅರ್ಬಿ ಹಾಕೋತಂತ.
ಅವ ಅವ ಇನ್ನೇನ ಅರ್ವಿ ಹಾಕೊಳ್ದ ಆಯ್ತು. ನನ್ನ ಸಾಲಿ ಅರಿವಿ ಎಷ್ಟು ಭಾರಿ ಅದಾವ ನೋಡ್ರಿ. ನನ್ನ ಸಾಲಿ ಎಷ್ಟು ಭಾರಿ ಐತಿ, ಏನು ಕೇಳ್ತೀರಿ ನೀವು? ಎಷ್ಟು ಭಾರಿ ಐತಿ ನೋಡ್ರಿ ನನ್ನ ಸಾಲಿ. ನಮ್ಮ ಅಂಬಾರಿ ಸ್ಟಾರ್ಟ್ ಮಾಡ್ರಿ. ಈಗ ಅಂಬಾರಿ ಸ್ಟಾರ್ಟ್ ಆಗಿ ಹೊಂಟೈತಿ. ಸಾಲಿಗೆ ಬಿಡಾಕ ಕರ್ಕೊಂಡು ಹೊಂಟಿದಾರು ನೋಡ್ರಿ ಇಲ್ಲಿ. ಮತ್ತು ಮುಂದಿನ ವಿಡಿಯೋದಾಗ ಭೇಟಿ ಆಗೋಣ ಅಂತಾರಿ. Tata, bye bye, see you.